ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಡಿ ವಿ ಜಿ ಅವರು ಬರೆದಿರುವಂತಹ ಒಂದಷ್ಟು ಸಾಲುಗಳ ವಿವರಣೆ ಮತ್ತು ವಿಶ್ಲೇಷಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ಸಾಲುಗಳು ಯಾವುವು ಅಂತೇಳಿ ಇಲ್ಲಿ ನೋಡೋಣ. ಇಲ್ಲಿ ಡಿ ವಿ ಜಿ ಅವರು ಒಂದು ಕಡೆ ಹೇಳ್ತಾರೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಅಂತೇಳಿ ಹೇಳ್ತಾರೆ. ಇದು ಇನ್ನು ಸಾಕಷ್ಟು ಸಾಲುಗಳಿದ್ದಾವೆ, ಆದರೆ ನಾನು ಈ ಎರಡು ಸಾಲುಗಳನ್ನು ತಗೊಂಡು ಅದರ ಅರ್ಥವನ್ನು ಹೇಳುವಂಥ ಪ್ರಯತ್ನವನ್ನು ಇಲ್ಲಿ ಮಾಡ್ತೀನಿ. ಈ ಸಾಲುಗಳ ಅರ್ಥ ಏನು ಅಂತ ನೋಡೋಣ. ಈಗ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲೂ ಸಾಕಷ್ಟು ನೋವು, ದುಃಖ, ನಿರಾಸೆಗಳು ಎಲ್ಲವೂ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಚಿಂತೆ ಅನ್ನೋದು ಇರುತ್ತೆ. ಆದರೆ ಈ ಚಿಂತೆ ಅನ್ನೋದು ಆ ವ್ಯಕ್ತಿಯ ಜೀವನಕ್ಕೆ ಚಿತೆ ಆಗಬಾರ್ದು ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಈಗ ಮನುಷ್ಯ ಅಂದಮೇಲೆ ಕಷ್ಟಗಳು ಬರೋದು ಸಹಜ, ಅವೆಲ್ಲವನ್ನ ನಾವು ಎದುರಿಸಿ ನಿಲ್ಲಬೇಕು. ಕಷ್ಟ ಬಂತು ಅಂತೇಳಿ ನಾವು ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಸಮಸ್ಯೆ ಬಗೆಹರಿಯಲ್ಲ. ನಾವು ಏನೇ ಸಮಸ್ಯೆ ಬರಲಿ, ಏನೇ ಕಷ್ಟ ಬರಲಿ, ಅದಕ್ಕೆ ಪರಿಹಾರ ಏನಿದೆ ಅನ್ನೋದನ್ನು ಹುಡುಕ್ಬೇಕು. ಒಂದು ಪ್ರಶ್ನೆಗೆ ಉತ್ತರ ಅಂತ ಇದೆ ಅಂದಮೇಲೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆದರೆ ಅದನ್ನು ಹುಡುಕೋ ಅಂಥ ಪ್ರಯತ್ನನ ನಾವು ಮಾಡಬೇಕು. ಇಲ್ಲಾಂದರೆ ಸಣ್ಣ ಸಮಸ್ಯೆನೂ ಕೂಡ ನಮಗೆ ಬೆಟ್ಟದ ರೀತಿಯಲ್ಲಿ ಕಾಣುತ್ತೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳು ಬರಲಿ, ಸಮಸ್ಯೆ ಬಂತು ಅಂತೇಳಿ ಚಿಂತೆ ಮಾಡ್ಕೊಂಡು ಕೂತ್ಕೋಬೇಡಿ. ಎಲ್ಲದಕ್ಕೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಹುಡ್ಕುವಂಥ ಪ್ರಯತ್ನವನ್ನು ನೀವು ಮಾಡಿ ಅಂತೇಳಿ ಇಲ್ಲಿ ಡಿ ವಿ ಜಿ ಅವರು ಹೇಳ್ತಿದ್ದಾರೆ. ಈಗ ಎಷ್ಟೋ ಜನ ಅವ್ರೇನೋ ಒಂದು ಅನಾರೋಗ್ಯಕ್ಕೊಳಗಾಗಿ ಅಥವಾ ಇನ್ನೊಂದು ಮತ್ತೊಂದು ಕಾರಣದಿಂದ ಸಾವನ್ನಪ್ಪಿರೋದಕ್ಕಿಂತ ಹೆಚ್ಚಾಗಿ ಚಿಂತೆಯಿಂದ ಹೋಗಿರೋರೇ ಜಾಸ್ತಿ. ಚಿಂತೆ ಮಾಡಿ ಮಾಡಿ ಕೊರ್ಗಿ ಕೊರ್ಗಿ ಅಲ್ಲೇ ಇಲ್ಲದೇ ಇರುವಂಥ ಕಾಯಿಲೆಗಳೆಲ್ಲ ಬಂದು ಅದರಲ್ಲೇ ತಮ್ಮ ಪ್ರಾಣ ಕಳ್ಕೊಂಡಿರೋಂಥವ್ರು ತುಂಬ ಜನ ಇದ್ದಾರೆ. ಅದಕ್ಕೆ ಈ ಚಿಂತೆ ಅನ್ನೋದು ಚಿತೆಗೆ ಏರ್ಸುತ್ತೆ. ಇಲ್ಲಿ ಚಿತೆ ಅಂದರೆ ಬೆಂಕಿ. ಚಿಂತೆ ಮಾಡಿ ಮಾಡಿ ಸಾವನ್ನಪ್ಪಿರೋರ ಸಂಖ್ಯೆ ತುಂಬ ಇದೆ. ಅದಕ್ಕೆ ಜೀವನದಲ್ಲಿ ನೀವು ಚಿಂತೆಯನ್ನು ಮಾಡಬೇಡಿ. ಏನೇ ಬಂದರೂ ಅದೆಲ್ಲವನ್ನ ನೀವು ಖುಷಿಯಿಂದ ಸ್ವೀಕಾರ ಮಾಡಿ. ಅದು ಒಳ್ಳೆಯದಾಗಿರಲಿ, ಕೆಟ್ಟದ್ದಾಗಿರಲಿ, ನೋವಾಗಿರಲಿ ಅಥವಾ ನಲಿವಾಗಿರಲಿ, ಎಲ್ಲವನ್ನು ಸಮಾನವಾಗಿ ಸ್ವೀಕಾರ ಮಾಡಿ. ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಿ. ಈಗ ನೋಡಿ, ಈಗ ಮೋಡ ಆಗಿರುತ್ತೆ. ಮಳೆ ಬರೋದಕ್ಕಿಂತ ಮುಂಚೆ ಈ ಮೋಡ ಎಷ್ಟು ಕಪ್ಪಗಿರುತ್ತೆ. ಕೆಲವೊಂದ್ಸಲ ನಾವು ಅದನ್ನೇ ತುಂಬ ದೃಷ್ಟಿ ಇಟ್ಟು ಮೋಡವನ್ನು ನೋಡಿದ್ರೆ ನಮಗೆ ಭಯ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಅಷ್ಟು ಕಪ್ಪುಗೆ ಕಾಣಿಸ್ತಾ ಇರುತ್ತೆ. ಅದೇ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಬಂತು ಅಂದರೆ ಆ ಕಪ್ಪುಗಿರೋಂಥ ಮೋಡ ಎಲ್ಲ ಕರಗಿ ತುಂಬ ಬೆಳ್ಳಗೆ ಕಾಣಿಸ್ತಾ ಇರುತ್ತೆ. ಅದನ್ನು ನೋಡ್ತಾ ಇದ್ರೆ ನಮ್ಮ ಮನಸ್ಸಿಗೂ ಕೂಡ ಖುಷಿ ಆಗುತ್ತೆ. ಒಂಥರ ಪ್ರಶಾಂತವಾದ ವಾತಾವರಣ.
ಏನೋ ಒಂಥರ ಖುಷಿಯ ವಾತಾವರಣ ಅಲ್ಲಿ ಸೃಷ್ಟಿಯಾಗಿರುತ್ತೆ. ಮಳೆ ಬರೋದಕ್ಕಿಂತ ಮುಂಚೆ ಕತ್ತಲೆಯಿಂದ ಕಪ್ಪಾಗಿದ್ದಂಥ ಮೋಡ ಮಳೆ ಬಂದ ಆದಮೇಲೆ ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ, ಪ್ರಶಾಂತವಾಗಿ ಕಾಣಿಸುತ್ತೆ. ಮನುಷ್ಯನೂ ಕೂಡ ಅಷ್ಟೇ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡ್ಕೋದ್ರ ಮೂಲಕ ಆ ಮೋಡದ ಥರ ಪ್ರಶಾಂತವಾಗಿರಬೇಕು. ನೀವು ಚಿಂತೆ ಅನ್ನೋದನ್ನು ಬಿಡಬೇಕು. ಸಮಸ್ಯೆಗಳು ಬರೋದು ಸಹಜ. ನಾವು ಒಂದನ್ನು ಬಗೆಹರಿಸೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಬರುತ್ತೆ, ಅದನ್ನು ಬಗೆಹರಿಸೋ ಅಷ್ಟರಲ್ಲಿ ಮತ್ತೊಂದು ಬರುತ್ತೆ, ಅದು ಬರ್ತಾ ಇರುತ್ತೆ. ನಾವು ಅವೆಲ್ಲವನ್ನ ಬಗೆಹರಿಸ್ತಾ ಮುಂದೆ ಸಾಗಬೇಕು. ನಾವು ನಡೆಯೋಂಥ ದಾರಿಲಿ ಕಲ್ಲು ಮುಳ್ಳುಗಳು ಬರೋದು ಸಹಜ. ಕಲ್ಲಿದೆ ಮುಳ್ಳಿದೆ ಅಂತೇಳಿ ನಾವು ಅಲ್ಲೇ ನಿಂತ್ಕೊಂಡ್ರೆ ತಪ್ಪಾಗುತ್ತೆ. ಅವೆಲ್ಲವನ್ನ ಎತ್ತಿ ಆಚೆ ಹಾಕಿ ನಾವು ಮುಂದೆ ಸಾಗುವಂಥ ಪ್ರಯತ್ನವನ್ನು ಮಾಡಬೇಕು. ಇದೇ ಜೀವನ. ಏಳು ಬೀಳುಗಳಿಂದ ತುಂಬಿರುವಂಥದ್ದೇ ಈ ಜೀವನ. ಆ ಹಾದಿಲಿ ಕಷ್ಟ ಬರಲಿ ಸುಖ ಬರಲಿ ಎಲ್ಲವನ್ನ ನಾವು ಸ್ವೀಕರಿಸ್ತಾ ಸಾಗಬೇಕು. ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಬಗೆಹರಿಯೋದಿಲ್ಲ. ಪರಿಹಾರಗಳನ್ನು ಹುಡ್ಕೋದ್ರ ಮೂಲಕ, ಅವೆಲ್ಲವನ್ನ ಬಗೆಹರಿಸೋದ್ರ ಮೂಲಕ ನಾವು ಮುಂದೆ ಹೆಜ್ಜೆಯನ್ನು ಇಡಬೇಕು. ನೀವು ಚಿಂತೆ ಅನ್ನೋದನ್ನು ಬಿಡಬೇಕು. ಮೋಡ ಮಳೆ ಸುರಿದ ಮೇಲೆ ಎಷ್ಟು ಪ್ರಶಾಂತವಾಗಿರುತ್ತೋ ನೀವು ಕೂಡ ಅಷ್ಟೇ ಪ್ರಶಾಂತವಾಗಿರಬೇಕು. ಜೀವನ ಹೇಗೆ ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸ್ಬೇಕು. ಹೆಂಗಿದೆಯೋ ಇರೋದ್ರಲ್ಲೇ ಖುಷಿಯನ್ನು ಪಡಬೇಕು. ಹಾಸಿಗೆ ಎಷ್ಟಿದೆಯೋ ಅಷ್ಟು ಕಾಲನ್ನು ಚಾಚುವಂಥ ಪ್ರಯತ್ನವನ್ನು ಮಾಡಬೇಕು. ನಾವು ಇನ್ನು ಉದ್ದಕ್ಕೆ ಚಾಚೋಕೋದ್ರೆ ಏನಾಗುತ್ತೆ, ನಮ್ಮ ಕಾಲು ನೆಲಕ್ಕೆ ತಗಲುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಇರಬೇಕು, ಆ ದೇವ್ರು ಹೇಗೆ ಇಟ್ಟಿದಾನೋ ಹಾಗೆ. ಮಳೆ ಸುರಿಸಿ ಮೋಡ ಹಗುರಾಗಿರೋ ಥರ ನಾವು ಕೂಡ ಪ್ರಶಾಂತತೆಯಿಂದ ಇರಬೇಕು ಅಂತೇಳಿ ಇಲ್ಲಿ ನಮ್ಮ ಡಿ ವಿ ಜಿಯವರು ಹೇಳಿದ್ದಾರೆ. ಇಷ್ಟು ಒಟ್ಟಿನಲ್ಲಿ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತರ ನಾವೆಲ್ಲರೂ ಹಗುರವಾಗಿರಬೇಕು. ಮನಸ್ಸು ಎಷ್ಟು ಹಗುರವಾಗಿರುತ್ತೋ ಆಗ ಅಲ್ಲಿ ಒಳ್ಳೆ ಒಳ್ಳೆ ವಿಷಯಗಳು ಬರೋದಕ್ಕೆ ಸಾಧ್ಯವಾಗುತ್ತೆ. ನಾವೆಷ್ಟೋ ಸಲ ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ಒಂದು ವಿಚಾರದ ಬಗ್ಗೆ ಯೋಚನೆಯನ್ನು ಮಾಡ್ತಾ, ಯಾವುದೋ ಒಂದು ವಿಚಾರದ ಬಗ್ಗೆ ಚಿಂತೆಯನ್ನು ಮಾಡ್ತಾ ಇನ್ನು ಮುಂದೆ ಬರೋವಂಥ ಸಾಕಷ್ಟು ಒಳ್ಳೆ ವಿಚಾರಗಳಿಗೆ ನಾವು ಜಾಗನೇ ಕೊಡೋದಿಲ್ಲ. ಯಾಕಂದರೆ ಒಂದೇ ವಿಷಯ ನಮ್ಮ ಮನಸ್ಸಲ್ಲಿ ತುಂಬಿ ಹೋಗಿರುತ್ತೆ. ಇನ್ನು ಬೇರೆ ಹೊಸ ಹೊಸ ವಿಷಯಗಳು, ಒಳ್ಳೆ ಒಳ್ಳೆ ವಿಷಯ ವಿಚಾರಗಳಿಗೆ ಇಲ್ಲಿ ಜಾಗ ಅನ್ನೋದೇ ಇರೋದಿಲ್ಲ. ಅದಕ್ಕೆ ನೀವು ಯಾವುದೋ ಒಂದಕ್ಕೋಸ್ಕರ ಮುಂದೆ ಬರುವಂಥ ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ಸುಖ ಅಥವಾ ನಲಿವುಗಳನ್ನು ನೀವು ಕಳ್ಕೋಬೇಡಿ.
ಯಾವಾಗಲೂ ನೀವು ಒಂದರಲ್ಲೇ ಮುಳುಗಿ ಹೋಗಬೇಡಿ. ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸೋ ಅಂಥ ಗುಣ ನಿಮ್ಮಲ್ಲಿ ಇರಲಿ, ಎಲ್ಲವನ್ನ ಎದುರಿಸೋಂಥ ಶಕ್ತಿ ನಿಮ್ಮಲ್ಲಿ ಇರಲಿ. ಆಗ ಮಾತ್ರ ಈ ಜೀವನ ಅನ್ನೋ ಏನು ನದಿ ಅಥವಾ ಈ ಜೀವನ ಅನ್ನೋ ಸಮುದ್ರವನ್ನು ದಾಟಿ ದಡವನ್ನು ಸೇರೋದಕ್ಕೆ ಸಾಧ್ಯ ಆಗುತ್ತೆ. ಕಷ್ಟ ಅಂತೇಳಿ ನೀವೇನಾದರೂ ಇಲ್ಲೇ ಕೂತ್ಕೊಂಡ್ರೆ ನೀವು ಆ ದಡವನ್ನು ಸೇರೋದಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲರೂ ಈ ಸಾವಿರ ಚಿಂತೆ ಬರಲಿ, ಎಲ್ಲವನ್ನ ಬಿಡಿ. ಎಲ್ಲವನ್ನ ಬಿಟ್ಟು ಮಳೆ ಸುರಿದ ಮೇಲೆ ಮೋಡ ಎಷ್ಟು ಪ್ರಶಾಂತವಾಗಿರುತ್ತೋ, ಎಷ್ಟು ಹಗುರವಾಗಿರುತ್ತೋ, ನೀವು ಕೂಡ ಹಾಗೆ ಇರ್ರಿ, ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತೇಳಿ ಡಿ ವಿ ಜಿ ಅವರು ಇಲ್ಲಿ ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.